ಹಬ್ಬದಾಗ ಹೆಂಗೆ ಇರ್ತಿರಲ್ಲ, ಆಯುಷ್ ಸಂಭ್ರಮ ಇದು. ಅದಕ್ಕೆ ನೀವು ಹಬ್ಬದಂಗೆ ಹೆಂಗೆ ರೆಡಿ ಆಗಿ ಬರ್ತೀರಿ ಅನ್ನೋದು ನಾಳೆ ಇಂಪಾರ್ಟೆಂಟ್ ಐತಿ. ಯಾರು ನೀಟಾಗಿ ಡ್ರೆಸ್ ಮಾಡ್ಕೊಂಡ್ ಬರ್ತೀವಿ ಅವ್ರಿಗೆ ಬಹುಮಾನ ಕೊಡ್ತೀವಿ ನಾಳೆ. ನಾಳೆ ಅದು ವಿಶೇಷ.
ಅಲ್ಲ, ಮತ್ತೇನು ಮಾಡಲ್ಲ, ಹಂಗ ಕೂತಾರ ಅವ್ರು.
ಯಾವ್ದು?
ಏನಿಲ್ಲ ರೀ, ಎಲ್ಲ ರೆಡಿ ಇರ್ತದ.
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ.
ಸರ, ಎಲ್ಲ ರೆಡಿ ಇರ್ತದೆ ಸಾಹೇಬ್, ನಿನ್ನೆ ಹೇಳ್ಬಿಟ್ರಿ ನಮ್ಗೆ.
ಎಲ್ಲ ನೀಟ್ ಇರ್ತೈತಿ. ಎಲ್ಲ ನೀಟ್ ಇರ್ತೈತಿ.
ಎಲ್ಲ ರೆಡಿ ಐತ್ರಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ.
ಏನಿಲ್ಲ.
ಅವ್ರು ನೀಟಾಗಿ ಡ್ರೆಸ್ ಮಾಡ್ಕೊಂಡ್ ಬರ್ರಿ, ಅಷ್ಟ ಸಾಕು.
ಏನ್
ಏನ್ ದೊಡ್ಡದೈತಿ?
ಅಲ್ರಿ, ನಮ್ದು ಏನೈತಿ ಅಲ್ಲಿ ಒಂದು ಫೋಟೋ ಇರ್ತೈತಿ, ನಮ್ದು ಆಂಬುಲೆನ್ಸ್ ಐತಿ, ಕಾರ್ ಐತಿ, ಎಲ್ಲ ಎಲ್ಲ ನೀವು ಇಂಟ್ರೆಸ್ಟ್ ತಗೊಂಡು ನೀವೇ ಇಂಥದ್ದು ಹಿಂಗಾಗೈತೆ ಸರ್, ಅದನ್ನ ಹಿಂಗೆ ಮಾಡೋದು ಮಾಡ್ರಿ.
ಮಾತಾಡ್ತಾರೆ ಸಾಹೇಬ್ರು ಎಲ್ಲಾರು. ಎಲ್ಲ ನಿಮ್ಗೆ ಏನು ಕೆಲಸ ಬೇಡ ಅಂತ ನಿನ್ನೆ ಹೇಳ್ಯಾರ ಅವ್ರು. ನೀಟಾಗಿ 2 ದಿನ ಹುರುಪು ಹುಮ್ಮತ್ತಿಂದ ಬರೋಣ, ಏನಾಗುತ್ತ? ಹೌದಲ್ಲ?
ನಿಮ್ಗೆ ಏನು ಡೇಟ್ ನೀವು ಮಾಡೋದು.
365 ದಿನ ದುಡಿತೀವಿ ನಾವು ಅಲ್ಲಿ. 2 ದಿನ ಆರಾಮ್ ತೊಗೊಳಕ್ಕೆ ಏನಾಗೈತಿ? ಎಷ್ಟು ತಗೊಳ್ರಿ, ಆರಾಮ್ ಇರೋಣ. ಇಷ್ಟು ಖುಷಿ ಖುಷಿಯಾಗಿ ಮಾತಾಡೋದು, ಖುಷಿ ಖುಷಿಯಾಗಿ ಹಾರಾಡೋದು, ಜಿಗಿದಾಡೋದು, ಚಂದ ಮಾಡೋಣ ಕಾರ್ಯಕ್ರಮ. ಏನಾಗತ್ತೆ, ದಿನ ಇರುವುದ ಅದು. ಪೇಷಂಟ್ ನೋಡಲೆ, ಮಸಾಜ್ ಮಾಡಲೆ, ತಿಕ್ಕಲೆ, ತೊಳೆಯಲೆ, ಇವು ಇರುವುದೇ ಇದು. ಅದಕ್ಕೆ 2 ದಿನ ಫ್ರೀ ಆಗಿದ್ದು ಕಟ್ಟ ಅಗದಿ ಚಂದಾಗ ಆಯುಷ್ಯ ಹಬ್ಬ ಮಾಡೋದು. ಮತ್ತು ಯಾರ ಹಾಡೋರು ಯಾರು ಇದು ಇದ್ರೆ, ಈ ಜಾನಪದ ಸಾಹಿತ್ಯ ಆಮೇಲೆ ಜಾನಪದ ಗೀತೆಗಳು ಹಾಡೋರಿದ್ರೆ, ಯಾರು ಹಾಡ್ತೀರಿ?
ಆ್ಯಕ್ಟಿಂಗ್ ಮಾಡೋರಿದ್ರ, ನೋಡಕ್ಕೆ
ಆ್ಯಕ್ಟಿಂಗ್ ಮಾಡೋರಿದ್ರೆ, ಈಗ ಏಕ ಅಭಿನಯ ಪಾತ್ರ ಮಾಡೋರಿದ್ರೆ, ನಾಟಕ ಮಾಡೋರಿದ್ರೆ, ನಾಟಕ ಎಲ್ಲರೂ ಮಾಡ್ತಾರೆ.
ಈಗ
ಕೆಲಸ ವಜ್ಜೆ ಆದಾಗ. ಕೆಲಸ ವಜ್ಜೆ ಆದಾಗ ಮಾಡೋದು ಹೌದಾ? ಅಂತ ನಾಟಕ ಬೇಡ, ದಿನ ನೋಡ್ತೀವಿ ಅವನ್ನ. ಅಭಿನಯ ಅಭಿನಯ ಮಾಡುವಂಥ ನಾಟಕ ಅಂಥವು ಯಾವ್ರಿದ್ರು ಮಾಡ್ತಿದ್ರು ಮಾಡ್ರಿ. ಸಾಹೇಬ್ರು ಮೊನ್ನೆ ಹೇಳ್ಯಾರ ಅದನ್ನ ಕಾರ್ಯಕ್ರಮದಾಗ ಹಿಂಗೆ ಮಾಡ್ಸೋಣ ಅಂತೇಳಿ. ಸ್ವಲ್ಪ ನಾಳೆ ಏನಪ್ಪ ಅಂದ್ರೆ ವೇದಿಕೆ ಕಾರ್ಯಕ್ರಮ ಇರ್ತಲ್ಲ, ವೇದಿಕೆ ಕಾರ್ಯಕ್ರಮದಾಗ ಯಾರು ಹಾಡೋರಿದ್ರೆ, ಜಾನಪದ ಕಲೆ ಸಾಹಿತ್ಯ ಇರ್ತಾವಲ್ಲ, ಚುಟುಕು ಸಾಹಿತ್ಯ, ಕೆಲವು ಸಾಂಗ್ಸ್ ಹಾಡ್ತಾರಲ್ಲ, ಹಂಗೆ ಯಾರು ಹಾಡೋರಿದ್ರೆ ಜ ಕಲೆ ಐತೆ ಅದು.
ಆಯುರ್ವೇದದ ಬಗ್ಗೆ ಇರ್ಬೇಕು ಅಥವಾ ಆಯುಷ್ಯ ಬಗ್ಗೆ ಇರ್ಬೇಕು.
ಸ್ವಲ್ಪ ಆಯುರ್ವೇದ ಬಗ್ಗೆ ಹೆಚ್ಚು ಒಲವು ಇರ್ಬೇಕು ಅದು. ಹಾಂ, ಅಂಥವು ಮಾಡ್ಬೇಕಂದ್ರೆ ಯಾರು ಮಾಡ್ರಿ.
ಆರೋಗ್ಯದ ಬಗ್ಗೆ
ಯಾರಿಗೆ ಯಾರಿಗೆ ಬರ್ತ ಹೇಳ್ರಿ. ಒಬ್ಬರು ಕಲಾವಿದರಿದ್ದೀರಿ, ನಾಚ್ಕೋಬೇಡ್ರಿ ಅದನ್ನ. ಯಾಕಂದ್ರೆ ಕಲೆ ಹೊರಗೆ ಬರ್ಬೇಕು. ಅದೇನ ಅವ ಹೇಳ್ತಾನಲ್ಲ, ಕಲೆಗೆ ಬೆಲೆ ಕೊಡುವುದ ತಲೆಗಳು ಉರುಳುವ ತನಕ ಕಲೆಗೆ ಬೆಲೆ ಇಲ್ಲ ಕಾಂತ ಅಂತಾರಲ್ಲ. ಇವ ಹೇಳ್ದ
ಉಪೇಂದ್ರ.
ಉಪೇಂದ್ರ, Upendra ಹೇಳ್ತಾನಲ್ಲ ಹಂಗ.
Upendra.
ಮತ್ತು ನಾವು ಕಲೆಗೆ ಬೆಲೆ ಕೊಡ್ಬೇಕಲ್ಲ.
ಏನ್ ಹೇಳ್ತಾನೆ ಇನ್ನೊಮ್ಮೆ ಹೇಳ್ರಿ. ಏನ್ ಹೇಳ್ತಾನೆ?
ಏನು ಸರ?
ಏನಂದ?
Once more answer.
ಕಲೆಗೆ ಬೆಲೆ ಕೊಡದ ತಲೆಗಳು ಉರುಳುವ ತನಕ ಕಲೆಗೆ ಬೆಲೆ ಇಲ್ಲ ಕಾಂತ.
ಹ್ಮ್.
ನಾವು ಅಲ್ಲ, ಕಲೆಗೆ ಬೆಲೆ ಕೊಡೋನು ತಿಳಿತಿಲ್ಲ. ಅದಕ್ಕೆ ಯಾರಿಗೆ ಕಲೆ ಇರ್ತೈತಿ, ಎಲ್ಲರ ಹತ್ರ ಕಲೆ ಇರ್ತೈತಿ. ಅದನ್ನ ವ್ಯಕ್ತಪಡಿಸ್ಬೇಕಲ್ಲ. ನಾಳೆ ಯಾಕಂದ್ರೆ ನೀಟಾಗಿ ಡ್ರೆಸ್ ಮಾಡ್ಕೊಂಡ್ ಬರೋದೈತಿ, ಏನು ಕೆಲಸನೇ ಇಲ್ಲ ಅಂತ ಹೇಳ್ಬಿಟ್ರೆ ಸಾಹೇಬ್ರು. ಮತ್ತೇನಿದೆ ಅವನ್ನ ಮಾಡೋದು ಈಗ ನಾಳೆ ಅದಕ್ಕೆ ಯಾರ್ಯಾರಿಗೆ
ಸರ್ ಒಂದು ಎಕ್ಸಾಂಪಲ್ ತೋರಿಸ್ತಾರ ಅವ್ರು.
ಬೇಡ ಸರ್.
ಅದ್ರಾಗೆ ಅವರೆಲ್ಲ ಈಗ ಎಲ್ಲ ಮಾಡ್ತಾರ ಅವ್ರು. ಯಾಕಂದ್ರೆ ಅವರು ನಾವು ಕೂಡ ಕಲ್ತೀವಿ ಅವರು ನಮ್ಗೆ.
ಅಲ್ಲ ಅಲ್ಲ, ಕಾಲೇಜಾಗ ಮಾಡ್ತಿದ್ದೆ, ಇಲ್ಲೆಲ್ಲ.
ಅಲ್ಲ, ಬೆಂಗಳೂರ ಮಾಡ್ತಾರ ಅವ್ರು.
ಕಲಾವಿದರು ಅವರು.
ಬೆಂಗಳೂರು ಅಲ್ಲ, ಆಯುಷ್ ಹಬ್ಬದಾಗ ಮಾಡಿದ್ವಿ ಒಂದು. ನಮ್ಮ ಗದಗದಿಂದ ರಿಪ್ರೆಸೆಂಟೇಟಿವ್ ಆಗಿ ಹೋಗಿದ್ವಲ್ಲ, ನಮ್ಮಲ್ಲಿ ಎಲ್ಲರೂ ಮಾಡಿದ್ವಿ. ನಾವೊಬ್ಬ ಅಂತಲ್ಲ, ಎಲ್ಲರೂ ಮಾಡಿದ್ವಿ.
ಈಗೂ ಮಾಡ್ರಿ.
ಇಲ್ಲ, ಅದು ನಾಟಕ ಮಾಡೋದು ಅದು.
ನಾಟಕ ಮಾಡೋದು.
ಅದಕ್ಕೆ ಎಲ್ಲರಿಗೂ ಕಲೆ ಇರ್ತೈತೆ, ಆ ಕಲೆಯನ್ನು ವ್ಯಕ್ತಪಡಿಸ್ರಿ. ಮತ್ತು ನಾಳೆ ಕರೆಕ್ಟಾಗಿ ಎಷ್ಟು ಗಂಟೆಗೆ ಬರ್ಬೇಕು ಹೇಳ್ರಿ? ಇವತ್ತು ಒಂದಿಷ್ಟು ಮಂದಿ ಬಂದ್ರೆ ನಾ ಹೈಕಟ್ ನೋಡಿದೆ ಅದನ್ನ. ಮೆರವಣಿಗೆ ಬಂದು ನಿಂತಿದ್ದು ಸ್ವಲ್ಪ ಹೂವಿನ ಸೈಡ್ ಸರ್ದ್ರು ಅವ್ರು ಅಲ್ಲಿ. ಹಂಗೂ ಬರ್ತಾರೆ ಮಂದಿ. ಯಾಕಂದ್ರೆ 9ಕ್ಕಂತ ಹೇಳ್ಯಾರ ಸಾಹೇಬ್ರು, ಕರೆಕ್ಟಾಗಿ 8:30 9ಕ್ಕೆ ಅಲ್ಲಿರ್ಬೇಕು.
ಎಂಟು ಎಂಟು ಅಂದೀವಿ ಸರ್.
8 ಸರ್, 8 ಗಂಟೆಗಂತ ಆದೇಶ ಹಾಕ್ಯಾರ.
8 ಗಂಟೆ.
ಕರೆಕ್ಟ್ 8 ಗಂಟೆಗೆ ಎಲ್ಲಿರ್ಬೇಕು ಹೇಳ್ರಿ? DC ಆಫೀಸ್ನಾಗ ಅಲ್ಲಿರ್ಬೇಕು. ಇವತ್ತು ಇಲ್ಲಿ ಆಯ್ತು, ನಾಳೆ ಅಲ್ಲೇ. ಹಾಂ, ಅದಕ್ಕೆ ನಾಳೆ ಎಲ್ಲರೂ ಕೂಡ್ಕೊಂಡು ಬರ್ರಿ. ಎಲ್ಲರೂ ಒಬ್ಬರು ಯಾರೋ ಗ್ಯಾಪ್ ಮಾಡಿಬಿಟ್ರೆ ಯಾವುದು ರಜಾ ಹಾಕುವಂಥ ಪ್ರಮೇಯ ಇಲ್ಲ. ಯಾಕಂದ್ರೆ ಇವ್ರದ್ದು ವರ್ಷದಾಗ ಎರಡು ಹಬ್ಬ ನಮ್ಮವು. ಒಂದು ಅಂತಾರಾಷ್ಟ್ರೀಯ ಆಯುರ್ವೇದ ಇದು ಯಾವುದು ಯೋಗ ದಿನಾಚರಣೆ, ಒಂದು ಆಯುರ್ವೇದ ದಿನಾಚರಣೆ. ಇರುವ ಎರಡು ಹಬ್ಬ ಅದಾವು. ಎರಡು ಹಬ್ಬನಾರ ಚಂದ ಮಾಡೋಣ. ಹಾಂ, ಅದಕ್ಕೆ ಎಲ್ಲರೂ ಕೂಡ್ಕೊಂಡು ಬರ್ರಿ.
ಸರ್, ಇವರು ಹೋಮಿಯೋಪತಿ ಹಬ್ಬ ನಮ್ದು ಒಂದು ಐತೆ ಆ ಥರ ಅದು ಮಾಡ್ತೀವಿ, ಏನ್ ಬೇಜಾರು
ಸರ್ದು ಒಂದು ಹಬ್ಬ ಐತಿ.
ನಮ್ದು ಒಂದೇ.
ಮಾಡ್ಕೊಬೇಡ. ಮೊನ್ನೆ ಜಗಳ ತೆಗೆದು ಬಿಟ್ಟಾರ, ಆಯುರ್ವೇದ ಯೋಗ ಅಷ್ಟೇ ಮಾಡ್ತೀರಿ, ಮತ್ತೆ ನಮ್ಮ ಹೋಮಿಯೋಪತಿ ಮಾಡೋದು.
ಸರ್ ಕರೀರಿ, ಅದಕ್ಕೂ ಕರೀರಿ, ಬರ್ತೀವಿ.
ಅಲ್ಲ, ಇಲ್ಲ, ಅದಕ್ಕೂ ಈಗ ನಾವು ಸ್ಟೇಟ್ ಲೆವೆಲ್ನಾಗ ಮಾತಾಡೀವಿ, ಅದನ್ನು ವ್ಯವಸ್ಥೆ ಮಾಡ್ತೀವಿ.
ಮಾಡಿ ಸರ್, ಅದಕ್ಕೂ ಬರ್ರಿ ಎಲ್ಲರೂ. ಹಾಂ, ಏನು ಇನ್ವಿಟೇಷನ್ ಕೊಡ್ಬೇಕನ್ನಂಗಿಲ್ಲ, ಇದು ನಮ್ಮ ಸರ್ ಸಾಹೇಬ್ರ ಆದೇಶ ಹಾಕಿರ್ಬೋದು. ನಡೀತೈತೆ, ಬರ್ರಿ ಎಲ್ಲರೂ ಬರ್ರಿ. ಆಮೇಲೆ ಎಲ್ಲರೂ ಖುಷಿಯಾಗಿ ಹಬ್ಬ ಮಾಡೋದು, ಹಬ್ಬದ ವಾತಾವರಣ ಇರಬೇಕು. ಇವತ್ತು ಇನ್ನೂ ಸ್ವಲ್ಪ ನೀಟಾಗಿ ಡ್ರೆಸ್ ಆಗಿಲ್ಲ ಗಂಡ್ಮಕ್ಳು, ಯಾಕೆ ನನಗೆ ಯಾಕೆ ಸರಿ ಕಾಣೋದು? ಯೂನಿಫಾರ್ಮ್ ಹಾಕೊಂಡ್ಬಂದಿರಿ ಎಲ್ಲರಡೆ ಅಧ್ಯಕ್ಷ ಯೂನಿಫಾರ್ಮ್ ಹಾಕೊಂಡ್ಬಂದ
ಆಕ್ಚುಲಿ ಅವ್ನ್ ಖುಷಿ ಐತೆ ಅದು.
ಖುಷಿ ಆಗಿರ್ತದೆ ಮಾಡೋದು ಬೇಡ.
ಮಾಡಲ್ಲ.
ಅಲ್ಲ, ಯೂನಿಫಾರ್ಮ್ ಹಾಕೊಂಬಂದ್ರೆ ಇನ್ನೂ ಖುಷಿ, ಯಾಕಂದ್ರೆ ಒಂದೊಂದು ಸೇಮ್ ಯೂನಿಫಾರ್ಮ್ ಇರ್ತಾವಲ್ಲ, ನೋಡಕ್ ಭಾಳ ಚಂದ ಕಾಣುತ್ತದ.
ಸೂಟ್ ಇದ್ರೆ ಹಾಕೊಂಬಂದ್ಬಿಡ್ರಿ,
ಬಟ್ ಏನಾಗೈತೆ ಅಂದ್ರೆ ಯೋಗ ಇನ್ಸ್ಟ್ರಕ್ಟರ್ ಇಲ್ಲಲ್ಲ, ಅದು ಸಮಸ್ಯೆ ಆಗುತ್ತೆ.
ಮ್ಯಾರೇಜ್ ಸೂಟ್.
ಅದಕ್ಕೆ ಹಂಗೆ ಬೇಡ, ನೀಟಾಗಿ ಏನೈತಲ್ಲ ನಿಮ್ಮ ನಿಮ್ಮ ಡ್ರೆಸ್ ಹಾಕೊಂಬರ್ತೀನಿ, ಹಾಕೊಳ್ಳೋದು ಐತಿ ಐತೆ ಅವನ್ನ, ಹೌದಲ್ಲ? ನಾನು ಏನಾರ ಮಾಡೋದಿತ್ತಂದ್ರೆ ಹಾಕೊಂಬರಿ ಅಂತಿದ್ದೆ, ಗುರ್ತಿಡ್ಯಾಕ ನಿಮ್ಮನ್ನ. ಅದಕ್ಕೆ ಸಾಹೇಬ್ರೆ ಹೇಳ್ಬಿಟ್ರ, ಏ ಬೆಸ್ಟ್ ಡ್ರೆಸ್ ಹಾಕೊಂಬರ್ಲಿ ಅಂತೇಳಿ, ಮೆಡಿಕಲ್ ಆಫೀಸರ್ಕಿಂತ ಬಲ ಆಗ್ಬಿಡ್ರಿ ನೀವು, ನೋಡೋಣ ನಾಳೆ ಹೇಗಿರ್ತದೆ ಅಂತೇಳಿ.
ಹಾಕೊಂಬರ್ತಾರ ಅವ್ರು, ಪ್ರೈಸ್ ಕೊಡ್ತೀನಿ ಅಂದ್ರಿ, ಹಾಕೊಂಬರ್ತಾರ.
ಹಾಕೊಂಬರ್ಬೇಕು ಅವರು.
ಹಂಗ್ ಮಾಡ್ತಂದ್ರೆ
ಏ ಎಲ್ಲಡಿ ಯಾರು ನೀಟಾಗಿ ಡ್ರೆಸ್ ಮಾಡ್ಕೊಂಬರ್ತಾರೆ ನೋಡೋದು.
ಅಲ್ಲ, ಪ್ರೈಸ್ ಕೊಡ್ತಾರ ಅವ್ರು, ಹಾಕೊಂಬರ್ತಾರ.
ಏ 501 ರೂಪಾಯಿ ಅದು. ಫಸ್ಟ್ ಪ್ರೈಸ್ 501 ರೂಪಾಯಿ.
ಅಲ್ಲ, ಪ್ರೈಸ್ ಕೊಡಕ ನಿಮಗೆ ಕನ್ಫ್ಯೂಸ್ ಆಗೈತೆ, ಹಂಗ್ ಮಾಡ್ಕೊಂಡ್ ಬರ್ತಾರ ಅವ್ರು ನಾಳೆ.
ಮಾಡ್ಕೊಂಬರ್ಲಿ ಅವ್ರು. ಈಗ ಸೆಲೆಕ್ಷನ್ ಕಮಿಟಿ ಐತಿ ಇಲ್ಲಿ, ಯಾರು ನೀಟ್ ಡ್ರೆಸ್ ಮಾಡ್ಕೊಂಬಂದಾರ ಅಂತ ಸೆಲೆಕ್ಷನ್ ಕಮಿಟಿ ಸೆಲೆಕ್ಷನ್ ಮೇಡಮ್ ಅದಾರಲ್ಲ, ಲೇಡೀಸ್ ಅವ್ರು ಸೆಲೆಕ್ಷನ್ ಪ್ರೈಸ್ ಕೊಡ್ತೀವಿ. ಮತ್ತೆ ಡ್ರೆಸ್ ಹಾಕೊಂಬರ್ಬೇಕು.
ಅರ್ಥ ಆಗವಲ್ದದ.
ಅಂತೇಳಿ ಅದಕ್ಕೆ ಸಗಣ ಬರ್ಬೇಕು ನೀಟಾಗಿ. ಅದಕ್ಕೆ ಹಾಕೊಂಬರ್ರಿ ನೋಡು. ಪ್ರೈಸ್ ಕೊಡೋದಂದ್ರೆ ಗ್ಯಾರಂಟಿ. 501 ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ರೀ
500 ಸೆಕೆಂಡ್ ತರ್ಡ್ ಹೆಂಗ್ ಆಗತ್ರಿ?
500.
500.
ಅಷ್ಟೇ.
501 first prize, second prize 301.
1500 ಆಗ್ಬೇಕು, 1000 ಆಗ್ಬೇಕು, 500 ಆಗ್ಬೇಕು.
ಅಲ್ಲ, ಮತ್ತೆ ಅವ್ನು ಡ್ರೆಸ್ ಹೊಲಿಸ್ಬೇಕಂತ. ಯಾರು ನೀಟಾಗಿ
ಆಮೇಲೆ ಏನಾಕೈತಿ ಗೊತ್ತೇನ, ಅವ್ನಕಿಂತ ನನ್ ಚಲೋ ಆಗೈತ್ರಿ ಅಂತ ಹೇಳಿ ಅವ್ನು ಅಂತಾನೆ. ಇವು ಅಷ್ಟು ಖುಷಿಲಿ ಹೇಳ್ಬೇಕು ಅನ್ನುವಂಥದ್ದು.
ಅಷ್ಟೇ ಅಷ್ಟೇ.
ಯಾಕಂದ್ರೆ ಈಗ ಏನಾಕೈತಿ, ಈಗ ನೀವೆಲ್ಲರೂ ಹೆಂಗದಿರಿ, ಒಬ್ರಿಗಿಂತ ಒಬ್ರು ಜೋರದಿರಿ. ಅದ್ರಾಗ ಯಾರ್ದು ಕಡಿಮೆ ಕೊರತೆ ಇರಂಗಿಲ್ಲ. ಅದ್ರಾಗ ಒಮ್ಮೆ ಕೊಟ್ರೆ ಅಲ್ಲಿ ಇದಾಗತ್ತೆ, ಮೋಸ ಆದಂಗ ಅನಿಸ್ತೈತಿ. ಕೆಲವು ನಾವೆಲ್ಲರಿಗೂ ಎಲ್ಲ ಸೇಮ, ಒಂದ್ ಕಣ್ಣಿಗೆ ಸುಣ್ಣಿಲ್ಲ, ಒಂದ್ ಕಣ್ಣಿಗೆ ಬೆನ್ನಿಲ್ಲ, ಎಲ್ಲ ಸೇಮ.
ಅವ್ರು ಹೇಳಿರೋ ಉದ್ದೇಶ ಏನ್ರಿ, ಎಲ್ಲರೂ ನೀಟಾಗಿ ಬರ್ರಿ, ಚೆನ್ನಾಗಿ ಡ್ರೆಸ್ ಹಾಕೊಂಬರ್ರಿ ಅನ್ನೋದು ಉದ್ದೇಶಕ್ಕೆ ಹೇಳ್ಯಾರ. ಯಾರಿಗೂ ಪ್ರೈಸ್ ಅದು ಇದು ತಾರತಮ್ಯ ಮಾಡೋಕ್ಕಾಗಲ್ಲ.
ಬೇಜಾರ್ ಮಾಡ್ಕೊಂಡ್ ಕುಂದ್ರುದು.
ನೀಟಾಗಿ ಎಲ್ಲರೂ ಖುಷಿ ಖುಷಿಯಾಗಿರ್ರಿ, ಡ್ರೆಸ್ ಮಾಡ್ಕೊಂಬರ್ರಿ. ಆಮೇಲೆ ನೋಡ್ಬೇಕಲ್ಲ, ಎಲ್ಲರೂ ನೋಡ್ಬೇಕು, ನಿಮ್ಮನ್ನ ನೋಡ್ಬೇಕು ಎಲ್ಲರೂ. ಅದ್ರಾಗ ಅಲ್ಲಿ ಆಡಳಿತ ಭವನದಾಗ ಇಡೀ ಜಿಲ್ಲಾ ಮಂದಿ ಮಂದಿ ಇರ್ತಾರೆ. ಎಲ್ಲ ನೋಡ್ಬೇಕು, ಏನು ಏನು ಡ್ರೆಸ್ ಮಾಡ್ಕೊಂಬರಲ್ಲ, ಏನಿದೆ ಏನಿದೆ ಅನ್ಬೇಕಾಗ ಎಲ್ಲರೂ ಹಂಗೆ ನೋಡುವಂಗಿರ್ಬೇಕು. ನಾವು ಮಾಡ್ಕೊಂಬರ್ತೀವಿ ನಾಳೆ. ಕೋಟ್.
ಕೊಡಿಸ್ತಾರೆ.
ಅದಕ್ಕೆ ಎಲ್ಲರೂ ನಾಳೆ ಖುಷಿ ಖುಷಿಯಾಗಿ ಬರೋಣ. ಇವತ್ತೆಲ್ಲ ನೀವು ಇಷ್ಟು ಖುಷಿಯಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಅದು ಭಾಳ ಸಂತೋಷ ವಿಷಯ. ನಿಮಗೆಲ್ಲರಿಗೂ ಆಯುಷ್ ಇಲಾಖೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ನಾಳೆ ಸಮಯಕ್ಕೆ ಭಾಳ ಮಹತ್ವ ಕೊಡಬೇಕು. ಸಮಯ ಏನಂತಲ್ಲ, ಮುತ್ತು ಒಡೆದ್ರು ಹೋತು, ಮಾತು ಆಡಿದ್ರು ಹೋತು, ಸಮಯ ಕಳೆದು ಹೋತು. ಇವತ್ತು ಒಂದಿನ ಬಾಧಕ ಅಂತ ನಮ್ಮ ಜೀವನದಾಗಿದೆ. ನಾಳೆ ಹಂಗಾಗಬಾರ್ದು, ಲಗುನ ಬರ್ರಿ, ಆದಷ್ಟು ಟೈಮ್ಗೆ ಸರಿಯಾಗಿರ್ರಿ. ಇದು ಕಾಟ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ಧನ್ಯವಾದಗಳು.
ತಮ್ಮದೇ ಆದ ಒಂದು ಶೈಲಿಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರು ಎಲ್ಲ ನಿಮ್ಗೆ ಹೇಳಿದ್ದಾರೆ. ಸೊ ಇದೊಂದು ಆಯುಷ್ ಹಬ್ಬ. ಸೊ ಪ್ರತಿ ವರ್ಷ ನಾವು ನಿಮಗೆಲ್ಲ ಒಂದು ರಿಸ್ಟ್ರಿಕ್ಷನ್ ಹೇಳ್ತಿದ್ವಿ. ಮುನ್ಸಿಪಾಲಿಟಿ ಗ್ರೌಂಡಲ್ಲೆಲ್ಲ ಇದು ಮಾಡಿಕೊಂಡು ಸ್ವಚ್ಛ ಮಾಡಿ ಎಲ್ಲ ಮಾಡ್ಕೊಂಡು ಬಂದು ನಿಮ್ಗೆ 2 ತಾಸು ಮೀಟಿಂಗ್ ತಗೋದ್ರು. ಆದ್ರೆ ನಮ್ಮ ಸಾಹೇಬರು ಹಂಗಲ್ಲ. ಸೊ ಎಲ್ಲರೂ ಸಂತೋಷದಿಂದ ಈ ಒಂದು ಆಯುಷ್ ಹಬ್ಬ, ರಾಷ್ಟ್ರೀಯ ಹಬ್ಬ ಮಾಡ್ತಾ ಇದೀವಿ. ಅದಕ್ಕಾಗಿ ಸೊ ನಾಳೆ ದಿವಸ ಅದೊಂದು ಸರಿಯಾದ ಸಮಯಕ್ಕೆ ನೀವೆಲ್ಲ ಪಾಲನೆ ಮಾಡೋದು ಸಂದೇಶ ಕೊಟ್ಟಂತ ಮತ್ತು ಎಲ್ಲರಿಗೆ ಮನಸ್ಫೂರ್ತಿಯಾಗಿ ಮನ ಮಿಡಿಯುವಂತೆ ಎಲ್ಲರೂ ಅದಕ್ಕೆ ಚಾಕಚಾತುರ್ಯತೆಯಿಂದ ಸೊ ನಾಳೆ ಉತ್ಸುಕರಾಗಿ ಆಯುರ್ವೇದ ದಿನಾಚರಣೆ ಯಶಸ್ವಿಗೊಳಿಸ್ಬೇಕಂತ ಇನ್ನೊಂದು ಸಾರಿ ನಮ್ಮ ಹಾದಿಮನಿ ಸರ್ ಅವರಿಗೆ ಆಯುಷ್ ಇಲಾಖೆ ಪರವಾಗಿ KJM ಘಟಕದ ಅಧ್ಯಕ್ಷ ಸಂಜೀವ್ ನಾರಪ್ಪನವರವರು ಈ ಒಂದು ವೇದಿಕೆಯಲ್ಲಿ ಆಮೇಲೆ ಮಾತಾಡ್ತಾರೆ ಸರ್. ನೀವು ಮಾತಾಡಿ, ನೀವು ಮಾತಾಡಿ.